ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಶ್ರೀರಾಮಚಂದ್ರ ಪ್ರಭುವು ವಿಶ್ವಾಮಿತ್ರರ ಜೊತೆಯಲ್ಲಿ ಅವರ ಯಾಗ ಸಂರಕ್ಷಣೆಗಾಗಿ ಬಂದವನು. ತಾಟಕಿ ಸುಬಾಹುಗಳನ್ನು ವಧಿಸಿ ಮಾರೀಚನನ್ನು ದೂರದ ಸಮುದ್ರದಲ್ಲಿ ಬೀಳುವಂತೆ ಬಿಸಾಡುತ್ತಾನೆ. ಇತರ ಎಲ್ಲ ರಾಕ್ಷಸರನ್ನು ಲಕ್ಷ್ಮಣನು ಸಂಹರಿಸುತ್ತಾನೆ. ತದನಂತರದಲ್ಲಿ ವಿಶ್ವಾಮಿತ್ರರ ಆಜ್ಞೆಯಂತೆ ಅವರೆಲ್ಲರೂ ಮಿಥಿಲಾ ನಗರದ ಕಡೆಗೆ ಪಯಣಿಸುತ್ತಾ ಮಾರ್ಗ ಮಧ್ಯದಲ್ಲಿ ಗೌತಮಾಶ್ರಮಕ್ಕೆ ಬಂದಿರುವರು. ಪ್ರಾಣಿ ಪಕ್ಷಿಗಳಿಂದ ವಿಹೀನವಾದ ಅಲ್ಲಿನ ಕಾಡನ್ನು, ಆಶ್ರಮದಲ್ಲಿ ಬಿದ್ದಿರುವ ದೊಡ್ಡ ಕಲ್ಲು ಬಂಡೆಯನ್ನು ನೋಡಿ ಆಶ್ಚರ್ಯದಿಂದ ಶ್ರೀರಾಮಚಂದ್ರನು ಕೇಳಿದಾಗ ವಿಶ್ವಾಮಿತ್ರರು ಆತನಿಗೆ ಅಹಲ್ಯೆಯ ಕಥೆಯನ್ನು ಹೇಳಿರುವರು. ಗೌತಮ ಮಹರ್ಷಿಗಳ ಧರ್ಮಪತ್ನಿಯಾದ ಅಹಲ್ಯೆಯು ಪತಿಶಾಪದಿಂದ ಹೀಗೆ ಇಲ್ಲಿ ಕಲ್ಲಾಗಿರುವಳು. ನಿನ್ನ ಚರಣ ರೇಣುವನ್ನು ಬಯಸುತ್ತಾ ನಿನಗಾಗಿ ಕಾದಿದ್ದಾಳೆ. ಹೇ ರಘುವೀರ, ಅವಳ ಮೇಲೆ ಕೃಪೆ ಮಾಡು ಎಂದು ವಿಶ್ವಾಮಿತ್ರರು ನುಡಿದರು. ಪಾವನವು ಶೋಕ ವಿಮೋಚಕವೂ ಆದ ಶ್ರೀರಾಮನ ಪಾದವು ಸೋಂಕಿದಾಕ್ಷಣ ಮಹಾ ತಪಸ್ವಿನಿಯಾದ ಅಹಲ್ಯೆಯು ಆ ಬಂಡೆಯಿಂದ ಒಡಮೂಡಿದಳು. ಭಕ್ತ ಜನ ಸುಖದಾಯಕನಾದ ಶ್ರೀರಾಮನನ್ನು ಕಂಡು ಆಕೆಯು ಕೈಜೋಡಿಸಿಕೊಂಡು ಅವನೆದುರಿಗೆ ನಿಂತುಕೊಂಡಳು. ಅವಳು ಪ್ರೇಮಾಧಿಕ್ಯದಿಂದ ಅಧೀರಳಾಗಿದ್ದು ಅವಳ ಶರೀರ ಪುಳಕಿತವಾಗಿತ್ತು. ಬಾಯಿಯಿಂದ ಮಾತುಗಳೇ ಹೊರಡದು. ಅತ್ಯಂತ ಭಾಗ್ಯಶಾಲಿನಿಯಾದ ಅಹಲ್ಯೆಯು ಚರಣಗಳಲ್ಲಿ ಕೆಡೆದು ಬಿದ್ದಳು. ಅವಳ ಕಣ್ಣುಗಳಿಂದ ಪ್ರೇಮಾಶ್ರುಗಳ ಕೋಡಿಯೇ ಹರಿಯಿತು. ಮತ್ತೆ ಅವಳು ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡು ಪ್ರಭುವನ್ನು ಗುರುತಿಸಿದಳು. ಶ್ರೀ ರಘುಪತಿಯ ಕೃಪೆಯಿಂದ ಆಕೆಯು ಭಕ್ತಿಯನ್ನು ಪಡೆದುಕೊಂಡಳು. ಆಗ ಆಕೆಯು ಅತ್ಯಂತ ನಿರ್ಮಲವಾದ ವಾಣಿಯಿಂದ ಈ ಪ್ರಕಾರವಾಗಿ ಸ್ತುತಿಸತೊಡಗಿದಳು. ಓ ಜ್ಞಾನಗಮ್ಯನಾದ ರಘುನಾಥನೇ, ನಿನಗೆ ಜಯವಾಗಲಿ. ನಾನು ಸಹಜವಾಗಿ ಅಪವಿತ್ರವಾದ ಹೆಣ್ಣು. ನೀನು ಜಗತ್ಪಾವನ ಮೂರ್ತಿಯು, ಭಕ್ತ ಜನ ಸುಖದಾಯಕನೂ ರಾವಣಾರಿಯೂ ಆಗಿರುವೆ. ಓ ರಾಜೀವಲೋಚನ, ಜನನ ಮರಣ ಮೃತ್ಯುವಿನಿಂದ ಬಿಡಿಸುವವನೇ, ನಾನು ನಿನಗೆ ಶರಣು ಬಂದಿದ್ದೇನೆ. ಕಾಪಾಡು, ಕಾಪಾಡು. ಮುನಿವರರು ಕೊಟ್ಟ ಶಾಪವು ನನಗೆ ವರವಾಗಿಯೇ ಪರಿಣಮಿಸಿತು. ಅದನ್ನು ಋಷಿಯ ಅನುಗ್ರಹವೆಂದೇ, ಅಂದರೆ ಆಕೆಯ ಪತಿಯಾದ ಗೌತಮರು ಕೊಟ್ಟ ಶಾಪವು ಅನುಗ್ರಹವಾಗಿಯೇ ಪರಿಣಮಿಸಿತು. ಏಕೆಂದರೆ ಅದರ ಕಾರಣದಿಂದಾಗಿಯೇ ನಾನು ಭವಲೋಚನನಾದ ಶ್ರೀಹರಿಯನ್ನು ಕಣ್ತುಂಬ ಕಾಣುವಂತಾಯಿತು. ನಿನ್ನ ದರ್ಶನ ಭಾಗ್ಯವು ಎಲ್ಲಕ್ಕೂ ಮಿಗಿಲಾದ ಲಾಭವೆಂಬುದನ್ನು ಶಂಕರನು ತಿಳಿದಿರುವನು. ಪ್ರಭುವೇ, ನಾನು ಅತ್ಯಂತ ಅಮಾಯಕಳು. ನನಗೆ ಒಂದು ವರವನ್ನು ಕರುಣಿಸು. ನನ್ನ ಮನಸ್ಸೆಂಬ ಮಧುಕರವು ಯಾವಾಗಲೂ ನಿನ್ನ ಪಾದ ಕಮಲಗಳ ರಸಾಸ್ವಾದನೆ ಮಾಡುತ್ತಿರುವಂತೆ ಅನುಗ್ರಹಿಸು. ಇದಲ್ಲದೆ ಬೇರಾವ ವರವು ನನಗೆ ಬೇಡ.
ನಿನ್ನ ಚರಣಗಳಿಂದಲೇ ಪರಮ ಪವಿತ್ರವಾದ ಗಂಗೆಯು ಉದ್ಭವಿಸಿರುವಳು. ಪರಶಿವನು ಅದನ್ನು ತನ್ನ ಜಟಾಜೂಟದಲ್ಲಿ ಧರಿಸಿಕೊಂಡಿರುವನು. ನಿನ್ನ ಪಾದ ಪದ್ಮವನ್ನು ಬ್ರಹ್ಮನೂ ಕೂಡ ಭಕ್ತಿಯಿಂದ ಸೇವಿಸುವನು. ಅಂತಹ ನಿನ್ನ ಪಾದವನ್ನು ನನ್ನ ತಲೆಯ ಮೇಲೆ ಇರಿಸಿದೆಯಲ್ಲ, ಇದಕ್ಕಿಂತ ಮಿಗಿಲಾದ ಭಾಗ್ಯವಾದರೂ ಏನಿದೆ? ಈ ಪ್ರಕಾರ ಸ್ತುತಿಸುತ್ತಾ ಪದೇ ಪದೇ ಭಗವಂತನ ಚರಣಗಳಿಗೆ ನಮಸ್ಕರಿಸುತ್ತಾ ಮನೋವಾಂಛಿತ ವರವನ್ನು ಪಡೆದು ಅಹಲ್ಯೆಯು ಮಹದಾನಂದದಿಂದ ಪತಿಯ ಬಳಿಗೆ ಹೋದಳು. ಈ ರೀತಿಯಾಗಿ ಶ್ರೀರಾಮಚಂದ್ರ ಪ್ರಭುವು ದೀನ ಜನ ಬಾಂಧವನು, ಅವ್ಯಾಜ ಕರುಣಾ ಸಿಂಧುವು ಆಗಿರುವನು. ತುಳಸಿದಾಸರು ಹೇಳುತ್ತಾರೆ, ಎಲೈ ಮೂಢ ಮನಸ್ಸೇ, ಕಪಟವೇ ಮುಂತಾದ ಜಂಜಾಟಗಳನ್ನು ಬಿಟ್ಟು ಅವನನ್ನು ಭಜಿಸುತ್ತಿರು. ಭಗವಂತನನ್ನು ಭಜಿಸುವ ಮನಸ್ಸು ಅದೆಷ್ಟೇ ಕಪಟಿಯಾಗಿದ್ದರೂ ಕೂಡ, ಅದೆಷ್ಟೇ ಮೂಢವಾಗಿದ್ದರೂ ಕೂಡ, ಆತನ ದೇಹವು ತನುವು ಅದೆಷ್ಟೇ ಅಪವಿತ್ರವಾಗಿದ್ದರೂ, ಅದು ಪತಿತವಾಗಿದ್ದರೂ ಕೂಡ, ಭಗವಂತನಾದ ಶ್ರೀರಾಮಚಂದ್ರನ ನಾಮ ಸ್ಮರಣೆಯಿಂದ ಆ ಶರೀರದಿಂದ ಮನಸ್ಸಿನಿಂದ ಕಾಯ ವಾಚ ಮನಸ ಮಾಡಿದ ಎಲ್ಲ ಪಾಪಗಳು ತೊಲಗಿ ಹೋಗಿ ಆ ಪ್ರಭು ಶ್ರೀರಾಮಚಂದ್ರನ ಪತಿತ ಪಾವನನಾದ ಶ್ರೀರಾಮಚಂದ್ರನ ಪಾದ ರೇಣುವಿನಿಂದ ಸಕಲವು ಪವಿತ್ರವಾಗುತ್ತಿರುವಾಗ ಮನಸ್ಸಿನಲ್ಲಿ ಶ್ರೀರಾಮಚಂದ್ರನನ್ನು ರಾಮನಾಮವನ್ನು ಸ್ಮರಿಸಲು ಯಾವ ಅಡ್ಡಿ ಆತಂಕಗಳಿವೆ? ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.